ಕಾರ್ತಿಕ ಮಾಸದ ಕಡೆಯ ಸೋಮವಾರ ಹಿನ್ನೆಲೆ ದೊಡ್ಡಬಳ್ಳಾಪುರದ ಬಯಲು ಬಸವಣ್ಣ ದೇವಾಲಯದಲ್ಲಿ ಕಡಲೆಕಾಯಿ ಪರಿಷೆ ನಡೆಯಿತು. ಈ ಹಬ್ಬದ ಅಂಗವಾಗಿ ರಾಜ್ಯ ಮಟ್ಟದ ಕುಸ್ತಿ ಆಯೋಜನೆ ಮಾಡಲಾಗಿತ್ತು. ರಾಜ್ಯದ ಒಂಬತ್ತು ಜಿಲ್ಲೆಗಳಿಂದ ಮಹಿಳಾ ಮತ್ತು ಪುರುಷ ಕುಸ್ತಿಪಟುಗಳು ಭಾಗವಹಿಸಿದ್ರು. ಪಂದ್ಯಾವಳಿಯನ್ನ ಅರವತ್ತು ಮತ್ತು ಎಂಬತ್ತು ಕೆಜಿ ವಿಭಾಗವಾಗಿ ವಿಂಗಡಣೆ ಮಾಡಲಾಗಿತ್ತು. ಪುರುಷ ಕುಸ್ತಿಪಟುಗಳು ತೊಡೆತಟ್ಟಿ ಅಖಾಡದಲ್ಲಿ ಗೆಲುವಿಗಾಗಿ ಹೋರಾಟ ನಡೆಸಿದ್ರೆ, ಇತ್ತ ಮಹಿಳಾ ಕುಸ್ತಿಪಟುಗಳು ನಾವ್ಯಾರಿಗೂ ಕಮ್ಮಿ ಇಲ್ಲ ಎಂದು ಅಖಾಡದಲ್ಲಿ ಜಿದ್ದಾಜಿದ್ದಿ ಕಾಳಗ ನಡೆಸಿದ್ರು. ವಿಶೇಷ ಏನಂದ್ರೆ, ಕರ್ನಾಟಕದ ಹೆಸರಾಂತ ಮಹಿಳಾ ಕುಸ್ತಿಪಟು ಒಬ್ಬರು ಭಾಗವಹಿಸಿದ್ದು ಸಾರ್ವಜನಿಕ ಕೇಕೆ ಹಾಕಿ ಕುಸ್ತಿಪಟುವಿಗೆ ಪ್ರೋತ್ಸಾಹ ನೀಡಿದ್ರು. ವಿಜೇತ ಪುರುಷ ಮತ್ತು ಮಹಿಳಾ ಕುಸ್ತಿ ಮಹಿಳಾ ಕುಸ್ತಿಪಟುಗಳಿಗೆ ಬೆಳ್ಳಿ ಕದೆ ನೀಡಿ ಸನ್ಮಾನ ಮಾಡಿ ಗೌರವಿಸಲಾಗಿದೆ.
ಮಟ್ಟಿ ಎಂದರೆ ಭಗವಂತ.
ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುವಂತಹ ಸಮಯ. ತಾಲೂಕು ಕನ್ನಡ ಪಕ್ಷದಿಂದ ವೆಂಕಟೇಶ್ ಅವರು ಬಂದಿದ್ದಾರೆ, ಅಧ್ಯಕ್ಷರಾದಂತ ವೆಂಕಟೇಶ್ ಅವರು ಬಂದಿದ್ದಾರೆ, ಹಾಗೂ ತಾಲೂಕು ಮಾಜಿ ಕನ್ನಡ ಪಕ್ಷದ ಅಧ್ಯಕ್ಷರಾದಂತಹ ಸಂಜು ನಾಯ್ಕ ಅವರು ಬಂದಿದ್ದಾರೆ. ದಯವಿಟ್ಟು ಬನ್ನಿ ಲಕ್ಷ್ಮಿ ಅವರೇ, ದಯವಿಟ್ಟು ಅಧ್ಯಕ್ಷರನ್ನು ಕರೀರಿ, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಬನ್ನಿ ಕನ್ನಡ ಪಕ್ಷದವರು ಹಾಗೂ ವೆಂಕಟೇಶ್ ಮತ್ತು ಜನಪರ ಮಂಜು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಹಂಗೆ ನಮ್ಮ ಕನ್ನಡ ಪರ
ರೇವತಿ ಅವರು ವಿಜೇತರಾಗಿದ್ದಾರೆ. ತೃತೀಯ ಸ್ಥಾನವನ್ನು ಭವಾನಿ ಅವರು ಸಹ ಉತ್ತಮವಾಗಿ ಪ್ರದರ್ಶನ ನೀಡಿದ್ದಾರೆ.
ದಯವಿಟ್ಟು ಗಣ್ಯರಿಗೆ ವೇದಿಕೆ ಮೇಲೆ
White light please, white light please, white light. Thank you. ಮತ್ತೊಂದು ಮೂರನೇ ಸ್ಥಾನಕ್ಕಾಗಿ ಪಂದ್ಯ ಸಾಗ್ತಾ ಇದೆ ಈಗ. ನೋಡಿ, ತೀರ್ಪು ಕೆಲವು ನಿರ್ಣಯಗಳು ಯಾವ ರೀತಿ ಸಂದಿಗ್ಧ ಪರಿಸ್ಥಿತಿಯನ್ನ ಕೊಡ್ತಾರೆ ತಮ್ಮ ನಿರ್ಣಯ. ಹಾ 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 ವೇಣೋಣ ಇಲ್ಲ, ಸ್ವಲ್ಪ ನಮ್ ಕುಸ್ತಿ ಈಗ ಹೊಸದು, ಆದ್ರೂ ಕಲಿತೀವಿ, ಕಲಿಬೇಕು ಅನ್ನೋ ಆಸೆ ಇದೆ, ಕಲಿಯೋಣ. ನೋಡಿ, ಆರೋಗ್ಯಕರವಾಗಿ ಅವರಿಗೆ ಎಂಕರೇಜ್ಮೆಂಟ್ ಮಾಡಿ. ನಿಮ್ಮ ಎಂಕರೇಜ್ಮೆಂಟ್ ಯಾರನ್ನು
ಜಾತಿ ಹಾಗೂ ಧರ್ಮ ಭೇದವಿಲ್ಲದ ಒಂದು ಕಲೆ ಅಂದ್ರೆ
ಮಾಡಿದ್ದಾರೆ, ಲಾಕ್ ಮಾಡಿದ್ದಾರೆ.
ಇಬ್ರು ಸಹ ಉತ್ತಮವಾಗಿ ಕುಸ್ತಿನ ಮಾಡ್ತಾ ಇದ್ದಾರೆ.
ಹಾಕಿದ್ದಾನಪ್ಪ, ಹಾಕಿದ್ದಾನೆ, ಹಾಕಿದ್ದಾನೆ.
ಎರಡು ಪಾಯಿಂಟ್ ಗಳಿಸಿದ್ದಾರೆ.
ಅಡ್ಡಮ್ಮ, ಅಡ್ಡ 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 ಬುಗುರಿನಪ್ಪ ನೀನು, ಚಾಟಿ ಇಲ್ಲದೆ ಬುಗುರಿ ಆಡಿಸ್ತೀಯಲ್ಲಮ್ಮ.
ಇದನ್ನ ರೋಲ್ ಅಂತ ಕರೀತಾರೆ ಕುಸ್ತಿ ಭಾಷೆಯಲ್ಲಿ.
ಅದೇ ಅಣ್ಣ, ಮಾಮೂಲಿ ಆಡು ಭಾಷೆಯಲ್ಲಿ ಬುಗುರಿ ಅಂತ.
ಬುಗುರಿ.
ಹಾ, ಚಾಟಿ ಇಲ್ಲದೆ ಬುಗುರಿ.
ಬುಗುರಿ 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 ಆಡ್ಸಂಗ ಆಡ್ಸೋಣ.
ಮರಿಯ ಶೆಡ್
ಪಾಯಿಂಟ್ ಅಲ್ಲಿ ಮುಂದೆ
ಪ್ರೇಕ್ಷಕರ ಗಮನಕ್ಕೆ ಪಾಯಿಂಟ್ ಅಲ್ಲಿ ಕೆಂಪು ಪಟ್ಟಿಯವರು ಮುಂದಿದ್ರು, ಆದ್ರೆ ಅವ್ರನ್ನ ಕಿಕ್ ಮಾಡೋದ್ರ ಮೂಲಕ
ಮನಸ್ಸು.
ಬಯಲು ಬಸವಣ್ಣ ಜಾತ್ರಾ ಮಹೋತ್ಸವವಾಗಿ ನಾವೇನು ಒಂದು ಒಂಬತ್ತು ಜಿಲ್ಲೆಗಳ ಒಂದು ಕುಸ್ತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಬಂದಂತಹ ಎಲ್ಲಾ ಕ್ರೀಡಾಪಟುಗಳಿಗೆ ಮುಖ್ಯವಾಗಿ ಎಲ್ಲ ಸವಲತ್ತುಗಳನ್ನ ನಾವು ಕೊಡಬೇಕು ಅಂತ ನಮ್ಮ ಒಂದು ಸಂಘಟನೆಯಿಂದ, ನಮ್ಮ ಸಂಘದಿಂದ ಒಂದು ಉದ್ದೇಶಪೂರ್ವಕವಾಗಿ ಉಪಹಾರ, ಊಟದ ವ್ಯವಸ್ಥೆ ಮತ್ತೆ ರಾತ್ರಿಯೂ ಸಹ ಊಟದ ವ್ಯವಸ್ಥೆ ಮಾಡಿ ಅವರಿಗೆ ಉಳ್ಕೊಳ್ಳೋದಕ್ಕೆ ಒಂದು ಕೊಠಡಿ ವ್ಯವಸ್ಥೆಯೂ ಸಹ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಇದು ನಮ್ಮದು ಒಂದು ಪ್ರಾಮುಖ್ಯವಾಗಿಂತಹ ಒಂದು ಕೆಲಸ. ಯಾಕೆಂದ್ರೆ ಹೋಗಿದ್ ಕಡೆ ಮಕ್ಕಳಿಗೆ ಉಪಹಾರದ್ದು ಮತ್ತೆ ಊಟದ ಬಹಳ ತೊಂದರೆ ಆಗ್ತಾ ಇದೆ ಕೆಲವು ಕಡೆ. ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ನಮ್ಮ ಹಿರಿಯರೆಲ್ಲ ಹೇಳ್ದಂಗೆ ಬಂದಂತಹ ಎಲ್ಲಾ ಕ್ರೀಡಾಪಟುಗಳಿಗೆ ವ್ಯವಸ್ಥೆ ಮಾಡಿದೀವಿ ಸುಸಜ್ಜಿತವಾಗಿ. ಅದಕ್ಕೆ ನಮ್ಮ ಎಲ್ಲಾ ಹಿರಿಯರದು ಮತ್ತೆ ನಮ್ಮ ದೊಡ್ಡಬಳ್ಳಾಪುರ ಜನತೆದು ಎಲ್ಲರದು ಸಹ ಸಹಕಾರ ಇದೆ. ನಮ್ಮ
ಎಷ್ಟು ಜನ ಎಷ್ಟು ಜನಕ್ಕೆ ಸೌಕರ್ಯ?
ಸರ್, ಈಗ ನಾವೊಂದು ಒಂದ್ ಸಾವಿರದಿಂದ ಸಾವಿರದ ಇನ್ನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಸಿದ್ವಿ. ನಮ್ಗೆ ಎಲ್ಲ ಸಹಾಯ ಮಾಡಿಕೊಟ್ರು. ಹೀಗೆ ನಮ್ಮ ಸಂಘಟನೆಯಲ್ಲಿ ಇರೋಂಥ ಎಲ್ಲ ನಮ್ಮ ಪದಾಧಿಕಾರಿಗಳು ಮತ್ತೆ ನಮ್ಮ ದೊಡ್ಡಬಳ್ಳಾಪುರ ಜನತೆ, ಬಸವಣ್ಣ ದೇವಸ್ಥಾನದ ಟ್ರಸ್ಟ್ ವತಿಯಿಂದನೂ ನಮ್ಗೆಲ್ಲಾ ತರ ಸಹಾಯ ಮಾಡಿ ಅನುಕೂಲ ಮಾಡಿಕೊಟ್ಟು ಇವತ್ತು ಜನತೆ, ಮಾಧ್ಯಮ ಮಿತ್ರರು ಎಲ್ಲರ ಸಹಾಯದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಒಂದು ಫಲಿತಾಂಶ ನಮಗೆ ಬರ್ತಾ ಇದೆ. ನಮ್ಮ ಹೆಸರು ಗಣೇಶ್ ರಾಜಘಟ್ಟ ಅಂತ.
ನನ್ನ ಹೆಸರು ಶ್ರೀರಕ್ಷಾ.
ಎಲ್ಲ ಗೌರವಿಸುವಂತ ಜೆಡಿಎಸ್ನ ಮುನೇಗೌಡರಿಗೆ ಪಕ್ಷಾತೀತವಾಗಿ ಅವರಿಗೆ ಜೋರ ಚಪ್ಪಾಳೆ ಬರ್ಬೇಕಾದ್ರೆ ನಿಮ್ಮಲ್ಲಿ ಮನವಿ ಮಾಡ್ಬೇಕೇಶ್ವರ ಅನ್ನಂ ಪರಬ್ರಹ್ಮ ಸ್ವರೂಪಂ.
ನಾನು ಕನಕಪುರದ ಕುಸ್ತಿಪಟು. ನಾನು ಕುಸ್ತಿ ಸ್ಟಾರ್ಟ್ ಮಾಡಿದ್ದು ಬಂದು ಹತ್ತನೇ ಕ್ಲಾಸಲ್ಲಿ. ಹತ್ತನೇ ಕ್ಲಾಸಿಂದ ಇಲ್ಲಿವರೆಗೂ ಮೂರ್ ಸಲ ಕರ್ನಾಟಕದಿಂದ ರೆಪ್ರೆಸೆಂಟ್ ಮಾಡಿದೀನಿ ಆಲ್ ಇಂಡಿಯಾದಲ್ಲಿ, ಪಂಜಾಬ್, ಹರಿಯಾಣ
ಹಾಗೂ ಅದೇ ರೀತಿ ಆಹಾರವನ್ನು ಸಿದ್ಧಪಡಿಸಿದ ಬಸವಣ್ಣವರು ಸಹ ಎಲ್ಲ ದೊಡ್ಡಬಳ್ಳಾಪುರ ಜನತೆ ಹಾಗೂ ಕ್ರೀಡಾಪಟುಗಳು ಹಾಗೂ ಕ್ರೀಡಾಪಟುಗಳಾಗಿ ತುಂಬು ಹೃದಯದ ಗೌರವಗಳನ್ನು ಸಲ್ಲಿಸ್ತೇವೆ.
ಮತ್ತೆ ಮಹಾರಾಷ್ಟ್ರದಲ್ಲಿ. ಮತ್ತೆ senior South India bronze medal ಮಾಡಿದೀನಿ. ಈ ಕಡಲೆಕಾಯಿ ಪರಿಷೆ ಪ್ರಯುಕ್ತ ಏನ್ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರದಲ್ಲಿ ಕುಸ್ತಿ ನಡೆಸ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ. ಉಳ್ಕೊಳಕ್ ವ್ಯವಸ್ಥೆ ಆಗಿರ್ಬೋದು, ಫುಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ.
ಬಸವರಾಜಣ್ಣ ಎಲ್ಲಿದ್ಯಾ? Thank you.
ಖುಷಿ ಆಗ್ತದೆ.
ಸುಚಿತ್ರವಾಗಿ,
ಶ್ರೀರಕ್ಷಾ.
ಅತ್ಯಂತ ಆರೋಗ್ಯಕರವಾಗಿ.
ಕನಕಪುರ. ಬೈ.